ನಮಸ್ಕಾರ ಎಲ್ಲರೂ ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ? ನಾನು ಈಗ ಲಾಗ್ ಮಾಡತ್ತೀನಿ ರೀ. ಟೈಮ್ ಅಂತೂ ಆರಾಗ್ಯದ್ರಿ. ಈಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಇವತ್ತಂತೂ ಲಾಗ್ ಅಂತೂ ದೌಡನೆ ಕಂಟಿನ್ಯೂ ಮಾಡಿದ್ರಿ. ಏಕೆಂದರೆ ಇವತ್ತು ಅಮಾಸೆ ಅಲ್ರಿ. ನಿನ್ನಂತೂ ಲಕ್ಷ್ಮೀ ಪೂಜೆ ಐತ್ರಿ, ಇವತ್ತು ಅಮಾಸೆ ಇತ್ತು. ಅದಕ್ಕೆ ಒಂದು ದೌಡನೆ ಎದ್ದಿದ್ದೆ ನಾನು. ಒಂದು ಸ್ವಲ್ಪ ಕೆಲಸ ಭಾಳ ಅದ ಅಡ್ಗಿದ್ದ ಅಂತ ಹೇಳಿ ಕಿಸಿಂದ ಮತ್ತೆ ಹೋಳ್ಗೆ ಮಾಡೈತೆ ನನಗೆ. ಇವರಂತೂ ತುಂಬ ಬೆಸ್ಟಾಗಿ ರೆಡಿ ಆಗಿದ್ರು ಇವತ್ತು, ಎಲ್ಲ ಬಿಳಿ ಬಟ್ಟೆ ಹಾಕ್ಕೊಂಡು. ಇವತ್ತು ಯಾಕಪ್ಪ ಇಷ್ಟು ರೆಡಿದಾಗಿ ಅನ್ನೋದು ಹಿಡ್ಕೊಂಡ್ರಂದ್ರೆ ಅದು ನೆವ್ದೆ ಅಲ್ರಿ. ಇವತ್ತು ಅಮಾಸೆ ಅಲ್ರಿ, ರುದ್ರ ಓದಿಸ್ಬೇಕಂತ ಹೇಳಿ ಕೇಸಿಂದ ಹೊಂಟಾರ. ಅಂದರೆ ನಾವು ಲಾಸ್ಟ್ ಅಮಾಸೆ ದಿನನೇ ವರ್ಷನ ನಾವಂತೂ ವರ್ಷನ ಲಾಸ್ಟ್ ಅಮಾಸಿಗೆ ಓದಿಸ್ತೇವೆ ರೀ. ಅದಕ್ಕೆ ಇವತ್ತು ಅಮಾಸೆ ಇತ್ತಲ್ರಿ, ಟೈಮ ಆರಾಗಿತ್ತು, ಆರು ಗಂಟೆನೇ ಹೋಗಬೇಕಾಗಿತ್ತು. ರುದ್ರ ಮಠದಾಗ ರುದ್ರ ಅಂತೂ ಏಳಕ್ಕೆ ಸ್ಟ ಚಲೋ ಆಗ್ತದಲ್ರಿ. ಹಾಗಾಗಿ ಇನ್ನೂ ಒಂದು ಗಂಟೆ, ಇನ್ನೂ ಒಂದು ಅರ್ಧ ಗಂಟೆ ಟೈಮ್ ಇತ್ತು ಅವ್ರಿಗೆ. ಆದ್ರೂ ದೊಡನೆ ಹೊಂಟಿದ್ರು, ಕಾಯಿ ಕರ್ಪೂರ ಎಲ್ಲ ತೊಗೊಂಡು ಹೊಂಟಿದ್ರು. ಅಲ್ಲಿ ತನಕ ಹೋಗಿ ಮತ್ತೆ ರಿಪೀಟ್ ಬಂದಿದ್ರಿ. ಏಕಂದ್ರೆ ಊದ್ಬತ್ತಿ ಬಿಟ್ಟು ಹೋಗಿದ್ರು ಅವ್ರ ಮನ್ಯಾಗ ತೊಗೊಂಡು. ಅದಕ್ಕೆ ಗೌಡು ಅಂತೂ ಊದ್ಬತ್ತಿ ಕೊಡತ್ತಿದ್ರಿ. ಅವೆರಡು ಊದ್ಬತ್ತಿ ತೊಗೊಂಡು ಕೇಸಿಂದ ಮತ್ತೆ ಹೊಂಟಾರ್ರಿ ಈಗ. ಇವತ್ತಂತೂ ಅಮಾವಾಸ್ಯೆ ಅಂತ ಹೇಳ್ಕೇಸಿಂದ ಮತ್ತೆ ಹೋಳ್ಗೆ ಮಾಡ್ಬೇಕ್ರಿ. ನಿನ್ನೆ ಎಲ್ಲ ಲಕ್ಷ್ಮೀ ಪೂಜೆ ಅನ್ಸಲಕ್ಕಾಗಿ ಎಲ್ಲ ಹೋಳ್ಗೆ ಎಲ್ಲ ಮಾಡಿ ಲಕ್ಷ್ಮೀದಂತೂ ಎಲ್ಲ ನೈವೇದ್ಯ ಹಿಡಿದು ಎಲ್ಲ ಆಗ್ಯದ. ಆದ್ರೂ ಲಕ್ಷ್ಮಿ ಅಂತೂ ಇವತ್ತು ತೆಗಿಬೇಕಲ್ರಿ. ಇವತ್ತು ಅಮಾವಾಸ್ಯೆದಂತ ಹೇಳ್ಕೇಸಿಂದ ಇವತ್ತೇನೋ ಪೂರ್ತಿಯಾಗಿ ತೆಗಿಯಂಗಿಲ್ರಿ. ಏನೋ ಒಂದು ಸ್ವಲ್ಪ ಯಾವ ರೀತಿ ತೆಗಿತೀನಿ ಅಂತ ನೋಡ್ಬೋದು. ಈಗ ಈ ಲಕ್ಷ್ಮಿಗಂತೂ ಎಲ್ಲ ನೈವೇದ್ಯ ಹಿಡಿಯೋದಂತೂ ನಿನ್ನೆನೇ ಆಗಿತ್ತಲ್ರಿ. ಇವಾಗಂತೂ ಏನೂ ಮಾಡಿಲ್ರಿ ನಾನು. ಮತ್ತೊಂದಿಷ್ಟು ದೀಪ ಹಚ್ಚಿ ಒಂದಿಷ್ಟು ಕುಂಕುಮ ಇದ್ರಲ್ಲಿ ನಾನು ಅಲ್ಲಿದು ಹಚ್ಕೊಂಡೆ. ಮತ್ತೊಂದು ಸ್ವಲ್ಪ ಲಕ್ಷ್ಮಿಗೆಲ್ಲ ಬೆಳಕಿಸಿಂದು ಹಿಂದ್ಗಡೆ ಲಕ್ಷ್ಮಿಗೆ ಇಳಿದ್ರಾಯ್ತು ಅಂತೇಳಿ ಅಂದ್ಕೊಂಡೀನಿ. ಇವತ್ತು ಇನ್ನು ಪೂಜೆ ಅಂತೂ ಯಾರೂ ಮಾಡಿದ್ದಿಲ್ರಿ ಅವರು. ಮುತ್ಯನೂ ದೌಡ ಜಳಕ ಮಾಡಿ ಅವರು ಮಠಕ್ಕೆ ಹೋದರು. ನಮ್ಮ ಗೌಡು ಅಂತೂ ನೀನೇ ಮಾಡಂತ ಹೇಳಿದ್ನೆ. ಅದಕ್ಕಾಗಿ ಇವತ್ತು ನಾನು ನಾನೇ ಪೂಜೆ ಮಾಡತ್ತೀನಿ ರೀ. ಡೈಲಿ ಅಂತೂ ನಾ ಏನು ಪೂಜೆ ಮಾಡಂಗಿಲ್ಲ ರೀ. ನಮ್ಮ ಮುತ್ತೆ ಗುಡೆ ಅವ್ರಿಗೆ ಜಾಸ್ತಿ ಮಾಡ್ತಾರೆ. ಏನೋ ಹೀಗೆ ಟೈಮ್ ಸಿಕ್ಕಿದ್ರೆ ಅಂತೂ ಇಷ್ಟೇ ಮಾಡ್ತೀನಿ. ಏಕೆಂದರೆ ಈ ದಿನ ಹೊಲಕ್ಕೆ ಹೋಗ್ಬೇಕಲ್ರಿ. ಹೊಲಕ್ಕೆ ಹೋಗೋದ್ರಾಗ ಈ ಎಲ್ಲ ಪೂಜೆ ಅದು ಮಾಡಿ ಹೋಗೋದಂತೂ ಆಗಂಗಿಲ್ಲ. ಆದರೂ ಎಷ್ಟೇ ಇದು ಮಾಡಿದ್ರೂ ನೋಡಿ ಮಾಡಿ ಹೋಗ್ಬೇಕು ಅನ್ನಿಸ್ತದೆ. ಆದರೆ ಅಡ್ಗೆಗಂತೂ ಭಾಳ ಲೇಟ್ ಆಗಿಬಿಡುತ್ತೆ ರೀ. ಅದಕ್ಕಾಗಿ ಇನ್ನೂ ಒಂದು ಸ್ವಲ್ಪ ಟೈಮ್ ಸಿಕ್ತಂದ್ರೆ ಪೂಜೆ ಅದು ಎಲ್ಲ ಮಾಡ್ತೀನಿ. ಆದ್ರೂ ಜಾಸ್ತಿ ನಮ್ಮ ಮನ್ಯಾಗ ಪೂಜೆ ಮಾಡೋದಂತೂ ನಮ್ಮ ಮುತ್ತೆ ಮತ್ತು ನಮ್ಮ ಗೌಡವ್ರಿ, ಅವರಿಬ್ಬರೇ ಜಾಸ್ತಿ ಪೂಜೆ ಮಾಡ್ತಾರೆ. ಇನ್ನು ಹೂವು ಅಂತೂ ನಮ್ಮ ಗೌಡು ಒಂದು ಗಂಗಳ ಹರಿದಿಟ್ಟೀನಿ ರೀ ಇಲ್ಲಿ ನಮ್ಮ ಗಿಡದನ್ವೇ. ಹೂದೇನು ಕಮ್ಮಿ ಇಲ್ರಿ, ಭಾಳಷ್ಟು ಹೂವು ಆತವ. ಅವ ದೇವ್ರ ಹೂವು ಸಸ್ತಿಗೆ ಹೂವನೇ ರೀ.
ಜಾಸ್ತಿ ಹೋಗ್ತಾವ. ಅದಕ್ಕಾಗಿ ನಾ ಹೂವು ಹರಿತೀನಿ, ನೀ ಪೂಜೆ ಮಾಡಂದಿದ್ನು. ಆ ವಿಡಿಯೋ ಒಂದು ಸ್ವಲ್ಪ ದೂರ ಆಗೈತ್ರಿ, ಅದಕ್ಕಾಗಿ ಒಂದು ಸ್ವಲ್ಪ ಸನಿ ಇಟ್ಟಿದ್ದೆ, ಸ್ಟ್ಯಾಂಡ್ ಮೇಲೆ ಇಟ್ಟಿದ್ದು ವಿಡಿಯೋ ಅಂತೂ. ಆ ವಿಡಿಯೋ ಅಂತೂ ನಮ್ಮ ಜಟ್ಟು ಕೊಟ್ರಂತೂ ಫುಲ್ ಪೂರ ವಿಡಿಯೋ ಎಲ್ಲ ಅಳಗಾಡ್ಸ್ಬಿಡ್ತಾನೆ, ಆ ಥರ ಅಳಗಾಡ್ಸ್ಬಿಡ್ತಾನೆ. ಈಗಂತೂ ಸ್ಟ್ಯಾಂಡ್ ಮಾಡಿಲ್ಲ ರೀ, ಅವರೇ ಹಿಡ್ದಾರೆ. ಅದಕ್ಕಾಗಿ ಒಂದು ಸ್ವಲ್ಪ ವಿಡಿಯೋ ಅಂತೂ ಹಿಂಗೆ ನಡಗ್ದಂಗೆ ಬರ್ತಲ್ಲ ರೀ. ಅದಕ್ಕಾಗಿ ಜಾಸ್ತಿ ಒಂದು ಸ್ವಲ್ಪ ಒತ್ತಿ ಇಟ್ನಂದ್ರೆ ಹಂಗೆ ಕೈಯಾಗ ಚಂದ ಹಿಡಿದ್ರೂ ಒಂದು ಸ್ವಲ್ಪ ಕೆ ವಿಡಿಯೋ ಅಂತೂ ಅಳಗಾಡ್ದಂಗೆ ಆಗ್ತಲ್ಲ ರೀ. ಅದಕ್ಕೆ ನಾನು ಇಷ್ಟು ತನಕ ಸ್ಟ್ಯಾಂಡ್ ಮೇಲೆ ಇಟ್ಟೆ ಮಾಡಿದೆ. ಈಗ ನಮ್ಮ ಗೌಡು ಮಾಡತ್ತೇನೆ ರೀ ವಿಡಿಯೋ ಅಂತೂ. ದೇವ್ರ ಪೂಜೆ ಮಾಡೋದಂತೂ ಆಯ್ತು ರೀ. ಒಂದು ಸ್ವಲ್ಪ ಲಗ್ ದೇವ್ರಿಗೆ ಎಲ್ಲ ಹೂವನೂ ಏರ್ಸತ್ತಿದ್ದ, ಒಂದು ದಾಸವಾಳ ಹೂವು ಮತ್ತು ಬಿಳಿ ಹೂವು ಅದು ಎಲ್ಲ ಏರ್ಸಕತ್ತಿದ್ರಿ. ಆದ್ರೆ ಅಡ್ಗೆ ಅಂತೂ ಇನ್ನೂ ಏನು ಮಾಡಿಲ್ಲ ರೀ, ಅಡ್ಗೆಗೆ ಇನ್ನೂ ಮಾಡಬೇಕು. ಇವತ್ತು ಇನ್ನು ಬ್ಯಾಳೆ ಹಾಕಿ ಹೋಳ್ಗೆ ಮಾಡ್ಬೇಕು ರೀ ಮತ್ತೆ ರಿಪೀಟ. ನಿನ್ನೆನೇ ಎಲ್ಲ ಮಾಡಿ ಮುಗಿಸಿ ಅದ ಬಿಡ್ಬೇಕು ಅಂದ್ಕೊಂಡ್ರು ಭೀನು, ಯಾಕಂದ್ರೆ ಪ್ರತಿ ವ ಪ್ರತಿ ವರ್ಷವೂ ನಾವು ಈ ಅಮಾಸಿಗಂತೂ ಡೈಲಿ ಹೋಳ್ಗೆ ಮಾಡ್ತೇವಲ್ಲ ರೀ. ಹಾಗಾಗಿ ನಿನ್ನೆ ನಿನ್ನೆ ಐತೆ ಅಂತ ಹೇಳ್ಕೇಸಿಂದು ಮತ್ತೊಂದಿಷ್ಟು ಇವತ್ತು ಬ್ಯಾಳೆ ಹಾಕಿದ್ರಿ ನಾನು ಹೋಳ್ಗೆ ಮಾಡ್ಬೇಕಂತ ಹೇಳ್ಕೇಸಿಂದ. ಅಂದ್ರೆ ಕಮ್ಮಿ ಸುಮ್ಮ ಪುರ್ತಕ್ಕದ ಹಾಕಿದ್ದು ಲಕ್ಷ್ಮಿಗೆ ಅಂತೂ ಆಗ್ಯದ. ಸುಮ್ಮ ಒಂದಿಷ್ಟು ಮಾಡ್ಬೇಕು ಇನ್ನೊಂದಿಷ್ಟು ಹೋಳ್ಗೆ ಅಂತ ಹೇಳ್ಕೇಸಿಂದ ಹಾಕೀನಿ. ಅದ್ರ ಮತ್ತೊಂದೇನೋ ಸ್ಪೆಷಲ್ ಅಡ್ಗೆ ಏನೂ ಮಾಡಂಗಿಲ್ಲ ರೀ ಇವತ್ತು. ಎಲ್ಲ ಲ ಪೂಜೆ ಅಂತೂ ಆಯ್ತು ರೀ. ನಾನಂತೂ ಹೂವು ನೀಟಾಗಿ ಏರ್ಸಲ್ಲ ಅಂತ ಹೇಳ್ಕೇಸಿಂದ ಗೌಡು ಅಲ್ಲತ್ತಿದ್ನು. ಯಾಕಂದ್ರೆ ನಮ್ಮ ಗೌಡು ದೇವ್ರ ಪೂಜೆ ಮಾಡ್ದಂತೂ ಹೂವು ಎಲ್ಲ ಚೆಂದಾಗಿ ನೀಟಾಗಿ ಏರ್ಸಿ ಬಿಡ್ತಾನೆ ರೀ. ಆದ್ರೆ ನಾನು ಗಡಿಬಿಡಿದಾಗ ಸುಮ್ಮನೆ ಜಗಲಿ ಮೇಲೆ ಅಷ್ಟು ಹೂವು ಬರಿಕ್ ಬಿಡ್ತೀನಿ. ಅಷ್ಟು ಅಷ್ಟೇ ನಾನು ದೇವ್ರ ಪೂಜೆ ಮಾಡೋದು. ಹೂವು ಅಂತೂ ಚೆಂದ ದೇವ್ರ ಪೂಜೆ ಅಂತೂ ಮಾಡೋದೈತ್ರಿ. ಈಗ ಲಕ್ಷ್ಮಿಗೆ ಒಂದಿಷ್ಟು ಕಳಸ ಬೆಳಗತ್ತಿದ. ಆ ಕಳಸ ಬೆಳಗಿ ಊದ್ಕಡ್ಡಿ ಬೆಳಕಿಸಿಂದ ಲಕ್ಷ್ಮಿಗೆ ಇಳುಬೇಕಲ್ಲತ್ತೀನಿ. ಯಾಕಂದ್ರೆ ನಿನ್ನೆಂತೂ ಪೂಜೆ ಅಂತೂ ಎಲ್ಲ ಆಗ್ಯದಲ್ರಿ. ಇವತ್ತು ಬೇರೆ ಪೂರ್ತಿ ಅಂತೂ ಇಳ್ಸಂಗಿಲ್ಲ ರೀ. ಯಾಕಂದ್ರೆ ಅಮಾಸೆ ಬೇರೆ ಐತಲ್ರಿ ಇವತ್ತು, ಎಲ್ಲ ತೆಗೆದು ಇಳ್ಸಪ್ಲೆ ಇಲ್ಲ. ಬರೀ ಇಷ್ಟು ಉಡಿಸಿರೋ ಸೀರೆ ಮತ್ತು ಕಳಸಿ ಇಷ್ಟು ತೆಗೆದು ಇನ್ನೊಂದು ಮ್ಯಾಲೆ ಚರ್ಗಿಗೆ ಲಕ್ಷ್ಮೀದು ಮಖ ಒಂದು ಇದ್ದಿರ್ತದಲ್ರಿ, ಆ ಮಖ ಒಯ್ದು ಜಗಲಿ ಮೇಲೆ ಅಷ್ಟೇ ಎತ್ತಿಡ್ಬೇಕಂತ ಹೇಳಿದರು. ಅದಕ್ಕಾಗಿ ನಾನು ಪೂರ್ತಿ ಏನು ಕಂಪ್ಲೀಟಾಗಿ ಎಲ್ಲ ಲಕ್ಷ್ಮಿಗೆ ತೆಗೆದು ಬಿಡಂಗಿಲ್ಲ ರೀ ಇವತ್ತು. ಅಮಾಸೆ ಅದಲ್ರಿ, ಹಾಗಾಗಿ ಇಷ್ಟೇ ಮಾಡ್ಬೇಕಂತ ಹೇಳಿದರು ನನಗೂ. ಅದಕ್ಕೆ ಲಕ್ಷ್ಮಿ ಎಷ್ಟಳನೋ ಅಷ್ಟು ಚರ್ಗಿನೇ ಒಯ್ದು ಆ ಜಗಲಿ ಮೇಲೆ ಇಟ್ಟು ಕಿಸಿಂದ ಉಳ್ಕಿದ್ದೆಲ್ಲನೂ ತೆಗಿಬೇಕಂತೇಳಿ ಕಿಸಿಂದ ಈಗ ಲಕ್ಷ್ಮಿಗೆ ಪೂಜೆ ಅಂತೂ ಮಾಡಿದ್ರಿ. ಪೂಜೆ ಮಾಡೋದಂತೂ ಆಯಿತು. ಲಕ್ಷ್ಮಿಗೆ ಒಂದಿಷ್ಟು ಊದ್ಕಡ್ಡಿ ಹಚ್ಚಿ ಕಳಸ ಬೆಳಕಿಸಿಂದ ಪೂಜೆ ಅಂತೂ ಕಂಪ್ಲೀಟ್ ಮಾಡ್ದೆ. ನಮ್ಮ ಗೌಡು ನಿನ್ನೆ ಬಾಳೆ ಪೀಲ ಮತ್ತು ಕಬ್ಬಿನ ದಂಟ ಎಲ್ಲ ಟೈಟಾಗಿ ಮ್ಯಾಲೆ ಬಿಗದು ಹೋಗಿದ್ರು ಅವರು. ದಾರ ಹಾಕಿ ಎಷ್ಟು ಉಚ್ಚಿದ್ರೂ ಹುಚ್ಚಲಾಗಿತ್ತು, ಅಷ್ಟು ಫಿಟ್ಟಾಗಿ ಕಟ್ಟಿಬಿಟ್ಟಿದ್ರು ಅವರು. ಅವೆಲ್ಲ ಅಂತೂ ಅವರೇ ಮಾಡಿದ್ರು ರೀ. ನನಗಂತೂ ಕಟ್ಟಕ್ಕೆ ಬರೋಂಗಿಲ್ಲ, ಒಂದು ಸ್ವಲ್ಪ ಕಟ್ಟರಿ ಅಂತ ಹೇಳಿದೆ ನಾನು. ಅದಕ್ಕಾಗಿ ಬಳೆ ಪೀಲ ಮತ್ತು ಕಬ್ಬಿನ ದಂಟ ಎಲ್ಲ ಚೆಂದಾಗಿ ಕಟ್ಟಿಟ್ಟಿದ್ರು. ಅದಕ್ಕೆ ಅವೆಲ್ಲ ತೆಗೆದು ಬಿಟ್ಟು ಕಿಸಿಂದ ಈಗ ಲಕ್ಷ್ಮೀದು ಏನೇನೆಲ್ಲ ಸಾಮಾನ್ಯ ಅವಲ್ರಿ ಅವೆಲ್ಲ ತೆಗೆದು ಕಂಪ್ಲೀಟಾಗಿ ಮ್ಯಾಲೆ ಇಟ್ಬಿಳತ್ತೀನಿ. ಈಗ ಸ್ವಲ್ಪ ಏನು ಈಗ ಎಲ್ಲ ಲಕ್ಷ್ಮೀದು ಏನೇನು ಸಾಮಾನುಗಳವ ಎಲ್ಲ ಈಗ ಕಟ್ಬಿಟ್ನಂದ್ರೆ ಕಟ್ಟಿಟ್ಟು ತೆಗೆದಿಟ್ರಂತೂ ಅವು ಹೊಳ್ಳಿ ಮುಂದಿನ ವರ್ಷ ಶ್ರಾವಣ ತಿಂಗ್ಳದಾಗೆ ತೆಗಿಯೋದ್ರಿ ಅವಕ್ಕೆ. ಅದಕ್ಕೆ ಎಲ್ಲ ಒಂದು ಕ್ಯಾರಿ ಬ್ಯಾಗ್ದಾಗ ಹಾಕಿ ಕೇಸಿಂದ ಎಲ್ಲ ನಮ್ಮ ಮನ್ಯಾಗಂತೂ ಹುಡುಗರೆಲ್ಲ ಅಲ್ಲಿ ಇಲ್ಲಿ ಎಲ್ಲ ಕೈ ಆಡಿಸ್ಬಿಟ್ಟು ಲಕ್ಷ್ಮಿಗೆ ಅದು ಸಾಮಾನಿಗೆಲ್ಲ ಕೈ ಹಚ್ತಾರಂತೇಳಿ ಕೇಸಿಂದ ನಾನು ಆಕಿಗೆ ಲಕ್ಷ್ಮಿಗೆ ಏನೇನು ಸಾಮಾನು ಹಾಕವಲ್ರಿ ಅವೆಲ್ಲನೂ ತೆಗೆದ್ಬಿಟ್ಟು ಟ್ರಿಜರಾಗ ತೆಗೆದಿಟ್ನಂದ್ರೆ ಈ ವರ್ಷ ತೆಗೆದಿಟ್ರೆ ಮುಂದೆ ಮುಂದೋಣಿಗೆ ಶ್ರಾವಣ ತಿಂಗ್ಳದಾಗೆ ರೀ ಅವು ಅವಕ್ಕೆ ತೆಗೆಯೋದು. ಹಂಗಾಗಿ ಕೇಸಿಂದು ಎಲ್ಲ ನೀಟಾಗಿ ತೆಗೆದು ತೆಗಿಲಾಕತ್ತಿದೆ ಲಕ್ಷ್ಮೀನೆಲ್ಲ. ಆದ್ರೆ ದಂಡಿ ಮತ್ತು ಲಕ್ಷ್ಮಿ ಮಖ ಅಂತೂ ಒಟ್ಟು ತೆಗ್ದಿಲ್ಲ ನಾನು. ಇವತ್ತು ಅಮಾಸೆ ಇತ್ತಲ್ರಿ, ಹಾಗಾಗಿ ಈ ಥರ ನಾನು ಮ ಬರೀ ಚರ್ಗಿ ಇರ್ತದಲ್ರಿ ಅದು ಎತ್ಬಿಟ್ಟು ಎತ್ತಿಟ್ಟು ಒಂದು ಜಗಲಿ ಮೇಲೆ ಅಷ್ಟೇ ಇಟ್ಬಿಟ್ಟಿದ್ದೆ. ಮಿಕ್ಕಿದ್ದೆಲ್ಲನೂ ತೆಗೆದಿಲ್ಲ ಲಕ್ಷ್ಮೀದು. ಆದರೆ ಮಖ ಮಾತ್ರ ಚರ್ಗಿ ಮತ್ತು ಚರ್ಗಿಗಿರೋ ಮಖ ದಂಡಿ ಯಾವುದೂ ತೆಗ್ದಿದ್ದಿಲ್ಲ, ತೆಗಿಬೋದಿತ್ತು. ಇವತ್ತಂತೂ ಅಮಾಸೆ ಇತ್ತಲ್ರಿ, ಹಾಗಾಗಿ ಪೂರ್ತಿಯಾಗಿ ಅಂತೂ ಇಳಿಸ್ಬಾರ್ದು ಲಕ್ಷ್ಮಿಗಂತ ಹೇಳಿದರು. ಅದಕ್ಕಾಗಿ ನಾನು ಅಷ್ಟು ಎಷ್ಟು ಹೇಳಿದ್ರು ಅಷ್ಟೇ ಮಾಡ್ಕೇಸಿಂದ ಆ ಲಕ್ಷ್ಮಿಗೆಲ್ಲ ತೆಗೆದು ಪೂಜೆ ಎಲ್ಲ ಮುಗಿಸ್ಕೊಂಡು ಇನ್ನು ಈಗ ಬಂದೀನಿ ರೀ. ಒಂದಿಷ್ಟು ಶಾವ್ಗೆ ಹಾಕ್ಬೇಕಾಗೈತೆ ರೀ, ಅದಕ್ಕೆ ಈಗ ಒಂದಿಷ್ಟು ಶಾವ್ಗೆ ಹಾಕಕತ್ತಿದ್ದೆ. ಆ ಶಾವ್ಗೆ ಹಾಕಿದ್ಮೇಲೆ ಹಿಂದಿಂದೆಲ್ಲ ಅಡುಗೆ ಮಾಡ್ಬೇಕಂತ ಹೇಳ್ಕೇಸಿಂದು ನೀರು ಬಿಸಿ ಇಟ್ಟಿದ್ರಿ ಒಂದಿಷ್ಟು ಶಾವ್ಗೆಗೆ. ಶಾವ್ಗೆ ಅಂತೂ ಮನೆ ಶಾವ್ಗೆ ಅವ್ರಿ, ರೆಡಿಮೇಡ್ ಅದೂ ನಾವು ತರಂಗಿಲ್ಲ ಶಾವ್ಗೆ. ಹಾಗಾಗಿ ಮತ್ತು ರೆಡಿಮೇಡ್ ತಂದು ಶಾವ್ಗೆನೂ ನಮ್ಮ ಮನ್ಯಾಗ ಯಾರೂ ತಿನ್ನಂಗಿಲ್ಲ ರೀ. ಒಂದು ಸ್ವಲ್ಪ ಬಿರ್ಸು ಬಿರ್ಸು, ಯಾಕಂದ್ರೆ ಮೈದಾ ಹಿಟ್ಟಿಂದು ಮಾಡಿರ್ತಾರಲ್ರಿ ಅದು. ಆ ಶಾವ್ಗೆ ಅಂತೂ ಪುಟ್ಟ ವಾಪ್ರಸಂಗಿಲ್ಲ ನಾನು. ಮನ್ಯಾಗ ಬಂದ್ರೂ ತೊಳಂಗೆ ಭೀ ಇಲ್ಲ, ತರಂಗೆ ಭೀ ಇಲ್ಲ. ನಮ್ಮ ಮನ್ಯಾಗ ಗೋಧಿಲಿಂತೇನೆ ಮಾಡಿದ್ದು ಶಾವ್ಗೆನೇ ರೀ ಇವು. ಅದಕ್ಕೆ ಒಂದಿಷ್ಟು ಶಾವ್ಗೆ ಹಾಕಕತ್ತಿದ್ರಿ. ಇನ್ನು ಅಡುಗೆ ಮಾಡೋಕೆ ಲೇಟ್ ಆತಂತೇಳಿ ಭಾಳಷ್ಟು ಲೇಟ್ ಆಗೋದೈತ್ರಿ ಇವತ್ತು. ಯಾಕಂದ್ರೆ ನಿನ್ನೆ ಥರ ಅಂತೂ ದೌಡ ಬೇಳೆ ಹಾಕಿದ್ದಿಲ್ಲ ನಾನು. ಯಾಕೋ ಒಂದು ಸ್ವಲ್ಪ ಭಾಳ ಲೇಟ್ ಆತ. ಊರಾಗ ಬೇರೆ ಒಂದು ಸ್ವಲ್ಪ ಪಲ್ಲಕ್ಕಿ ಪಾಲ್ಕಿ ಜಾತ್ರೆ ಅದ ರೀ, ಸಿಂಪಲಾಗಿ ಅಷ್ಟೇ. ಸ ಹುಡುಗರೆಲ್ಲ ಅಂತೂ ಪಾಲ್ಕಿ ನೋಡೋಕೆ ಹೋತಾರ ಅಂತೇಳಿ ಕೇಸಿಂದ ಮತ್ತು ದೇವ್ರಿಗೆ ನೈವೇದ್ಯ ಹಿಡ್ಕೊಂಬರೋರು ಯಾರೂ ಇದ್ದಿಲ್ಲಲ್ರಿ. ಅದಕ್ಕಾಗಿ ಇವತ್ತು ಹೋಳ್ಗೆ ಮಾಡ್ಬೇಕಾದ್ರೆ ಭಾಳ ಲೇಟ್ ಆತು ಅಂತೇಳಿ ಕೇಸಿಂದ ಅಮಾಸೆ ಬೇರೆ ಇತ್ತಲ್ರಿ. ಅದಕ್ಕೆ ನಾನು ಮೊದಲಿಗೆ ಒಂದಿಷ್ಟು ಶಾವ್ಗೆ ಹಾಕಿಕೊಟ್ಟಿದ್ರು ಅವ್ರಿಗೆ, ನೈವೇದ್ಯ ಹಿಡೀರಿ ಅಂಕತಕ ಅಂತೇಳಿ ಕೇಸಿಂದ. ಮುಂಜಾನೆ ಹೋಳ್ಗೆ ಮಾಡೋಕ್ಕಂತೂ ಇನ್ನು ಬ್ಯಾಳೆ ಕುದ್ದ ಹೋಳ್ಗೆ ಮಾಡ್ಬೇಕಾದ್ರೆ ಭಾರ ಆತ ಟೈಮ, ಅದಕ್ಕೆ ನೈವೇದ್ಯ ಹಿಡಿ ಅಂತೇಳಿ ಕೇಸಿಂದ ಶಾವ್ಗೆ ಹಾಕ್ಕೊಟ್ಟಿದ್ರಿ. ಅದಿಷ್ಟು ನೈವೇದ್ಯ ಹಿಡ್ದಿದ್ರು ಅವರು. ನಾನಂತೂ ಇದಿಷ್ಟು ಹೋಳ್ಗೆ ಮಾಡಕತ್ತೀನಿ ರೀ ನಾ ಈಗ.
ಈಗ ಒಂದಿಷ್ಟು ಮಾಡಿದ್ರಿ ಹೋಳ್ಗೆ, ಆದ್ರೆ ಇನ್ನೊಂದಿಷ್ಟು ಭಾಳಷ್ಟಿತ್ತು. ನಿನ್ನೆ ಒಂದು ಸ್ವಲ್ಪ ಜಾಸ್ತಿ ಹಾಕಿದ್ರು ಬ್ಯಾಳೆಗೆ ನಾನು. ಇವತ್ತಂತೂ ಯಾರು ಜಾಸ್ತಿ ನಮ್ಮ ಮನ್ಯಾಗ ಹೋಳ್ಗೆನೂ ಯಾರು ಉಣಂಗಿಲ್ಲ, ಜಾಸ್ತಿ ಉಣೋದಂದ್ರೆ ಚಪಾತಿನೇ ಉಣ್ತಾರೆ. ಅದಕ್ಕಾಗಿ ನಾನು ಮತ್ತೆ ಇವತ್ತು ಒಂದಿಷ್ಟು ಥೋಡೆ ಹಾಕಿದ್ರು ಬ್ಯಾಳೆಗಂತೂ. ಸುಮ್ಮನೆ ಹೋಳ್ಗೆ ಯಾರು ಉಣಂಗಿಲ್ಲ, ಮತ್ತಿಷ್ಟು ಚಪಾತಿ ಮಾಡಿದ್ರೆ ಅಂತ ಹೇಳ್ಕೇಸಿಂದ ಇದಿಷ್ಟು ಇನ್ನೊಂದಿಷ್ಟು ಇನ್ನೊಂದು ಐದರಾಗೋಷ್ಟು ಹೋಳ್ಗೆ ಅವರಿ, ಅದಿಷ್ಟು ಹೋಳ್ಗೆ ಮಾಡಬೇಕು. ಇವತ್ತಂತೂ ಈ ಬ್ಯಾಳೆ ಹಾಕೋದು ಮತ್ತು ಯಾವುದೂ ವಿಡಿಯೋನೂ ಶೇರ್ ಮಾಡಿಲ್ಲ ರೀ ನಾನು. ಯಾಕಂದ್ರೆ ಮುಂಜಾತ್ತಾಗೆ ನಿನ್ನೆನೇ ಶ್ ಎಲ್ಲ ವಿಡಿಯೋ ಅಂತೂ ಬ್ಯಾಳೆ ಹಾಕೋದನ್ನು ಬಿಟ್ಟಿದ್ನಲ್ಲ ರೀ. ಹಾಗಾಗಿ ಮಾಡೋದು ಭೀ ಆಗಲಿಲ್ಲ ರೀ ನನಗೆ. ಎಲ್ಲ ಮುಂಜಾನೆ ಡೈಲಿ ವಿಡಿಯೋ ಮಾಡ್ಬೇಕಲ್ರಿ ನಾನು ಮುಂಜಾನೆ. ಯಾವುದೇ ರೆಸಿಪಿ ಮಾಡಲಿ ಮುಂಜಾನೆ ಡೈಲಿ ಬ್ಲಾಗ್ ಮಾಡ್ಬೇಕಾದ್ರಂತೂ ಭಾಳ ಕಷ್ಟ ರೀ. ಹಾಗಾಗಿ ಇರಲಿ ಬಿಡಪ್ಪ, ನಿನ್ನೆ ಮಾಡಿದ್ನಲ್ಲ ರೀ ಹೋಳ್ಗಿದೆಲ್ಲ ವಿಡಿಯೋ ಅಂತೂ. ಹಂಗೆ ಇವತ್ತು ಬೇಳೆ ಹಾಕೋದದು ಯಾವುದು ವಿಡಿಯೋ ಅಂತೂ ಶೇರ್ ಮಾಡಿಲ್ಲ ರೀ ನಾನು. ಡೈರೆಕ್ಟ ಎಲ್ಲ ಹೂರಣದ ಅರ್ದು ಇಟ್ಟಿದ್ದೇನೆ ಇಟ್ಟಿದ್ದೆವು. ಅದಕ್ಕೆ ಒಂದು ಸ್ವಲ್ಪ ಹೋಳ್ಗೆ ಮಾಡೋದು ಒಂದು ಸ್ವಲ್ಪ ವಿಡಿಯೋ ಮಾಡಾಕತ್ತಿದ್ದೆ. ನಮ್ಮ ಜಟ್ಟು ಅಂತೂ ಜಾಸ್ತಿ ಅಂತೂ ವಿಡಿಯೋ ಶೂಟ್ ಮಾಡೋದಂತೂ ನಮ್ಮ ಜಟ್ಟುನೇ ರೀ.
ಹೋಳ್ಗೆ ಅಂತೂ ಮಾಡೋದೈತ್ರಿ, ಇದೊಂದು ಲಾಸ್ಟ್ ಇತ್ತು, ಪಲ್ಯ ಇನ್ನು ಮಾಡಬೇಕು.
ನಮ್ಮ ಗೌಡು ಅಂತೂ ಜಾಸ್ತಿ ಮಾಡೋಂಗಿಲ್ಲ. ಯಾಕಂದ್ರೆ ಜಾಸ್ತಿ ಅವ ಈ ವಿಡಿಯೋ ಪಿಡಿಯೋ ಏನು ಮಾಡೋಕೆ ಬರೋಂಗಿಲ್ಲ. ಏನೋ ಒಂದು ಸ್ವಲ್ಪ ಜಟ್ಟಿಗೆ ಹೇಳಿದ್ರಂತೂ ಒಂದು ಸ್ವಲ್ಪ ವಿಡಿಯೋ ಮಾಡಪ್ಪ ಶೂಟ್ ಮಾಡಂದ್ರೆ ಜಾಸ್ತಿ ಒಂದು ಸ್ವಲ್ಪ ಏನೋ ಒಂದು ಸ್ವಲ್ಪ ಅಷ್ಟೇ ಕ್ಲಿಯರಾಗಿ ಇಡಂಗಿಲ್ಲ ರೀ ಅವನು ವಿಡಿಯೋ ಮಾಡ್ಬೇಕಾದ್ರೆ. ಹಾಗಾಗಿ ಜಾಸ್ತಿ ನಾನು ವಿಡಿಯೋ ಮಾಡ್ಲಿಕ್ಕೆ ಅವ್ನಿಗೆ ಕೊಡಂಗೆ ಭೀ ಇಲ್ಲ. ಸುಮ್ಮ ಸ್ವಲ್ಪ ಹಿಡಿಯಪ್ಪ ಅಂದ್ರೆ ಅಷ್ಟೇ ಸಿಂಪಲಾಗಿ ಏನೋ ಅರ್ಜೆಂಟ್ ಇತ್ತಂದ್ರೆ ವಿಡಿಯೋ ಮಾಡ್ತಾನೆ. ಇನ್ನೇನು.
ಟೈಮ್ ಅಂತೂ ಐದೂವರೆ ಅಂದ್ರೆ ನಾ ಐದು ಆಗ್ಯದ ರೀ ಟೈಮ್ ಈಗ. ಇವತ್ತಂತೂ ಹೊಲಕ್ಕೆ ಹೋಗಿಲ್ರಿ ಅಮಾವಾಸ್ಯದ ಅಂಥೇಳಿ.
ಇವು ಒಂದಿಷ್ಟು ಇವತ್ತು ಹೊಡೆದಿಟ್ಟು ಹೆಂಗೆಲ್ಲ ಹಾಗೆ ಕುಂತೀರಿ. ಬಿಸಿಲಿಗೆ ಇಡ್ಬೇಕಂದ್ರೆ ಬಿಸಿಲಂತೂ ಒಟ್ಟ ಇಲ್ರಿ, ಮತ್ತೊಂದು ಸ್ವಲ್ಪ ಮಾಡಿ ಹಾಕ್ಯದ. ಅದಕ್ಕಾಗಿ ಸಣ್ಣಾಗಿ ಹೋಳಿ ಬಿಟ್ಟಿದ್ರಿ. ಅವಕ್ಕೆ ಹೆರ್ಚ್ಬೇಕಂದ್ರೆ ಒಂದು ಸ್ವಲ್ಪ ಈ ಸಲ ಟೆಂಗ ಬಿರ್ಸಿದ್ದಿಲ್ಲ ರೀ ಹೆರ್ಚಕ್ಕೆ, ಅದಕ್ಕೆ ಹೆರ್ಚ್ಲಿಕ್ಕೆ ಬರಲಿಲ್ಲ, ಹೋಳ್ದಿಟ್ಟಿದ್ದ ಹೋಳಿಟ್ಟಿದ್ದ. ಇನ್ನೊಂದಿಷ್ಟು.
ಹಾಂ, ಇವತ್ತು ಅಮಾಸೆ ಇತ್ತಲ್ರಿ, ಹಾಗಾಗಿ ನಿನ್ನೆ ಲಕ್ಷ್ಮೀ ಪೂಜೆ ಇತ್ತು. ಹಾಗಾಗಿ ನಿನ್ನೆನೂ ಹೋಳ್ಗೆ ಮಾಡಿದ್ದೆವು. ಆದ್ರೆ ಇವತ್ತು ಶ್ರಾವಣ ತಿಂಗಳು ಲಾಸ್ಟ್ ಅಮಾಸೆ ಅಲ್ ಅಮಾವಾಸ್ಯೆ ಅಲ್ರಿ ಇದು. ನಮ್ಮೂರಾಗ ಭೀ ಜಾತ್ರೆ ಆಗ್ತದೆ ಅಷ್ಟೇ ಸಿಂಪಲ್ಲಾಗಿ ಸಣ್ಣದು. ಹಾಗಾಗಿ ನಾವು ಯಾವಾಗ ಭೀ ಲಕ್ಷ್ಮೀ ಪೂಜೆ ಮಾಡೋಕ್ಕಿಂತ ಮೊದಲೇ ಮೊದಲು ಈ ಅಮಾವಾಸ್ಯೆಗೆ ಎಲ್ಲ ಮಾಡ್ತಿದ್ದೇವೆ ರೀ ಹೋಳ್ಗೆಯಲ್ಲಿ ಎಲ್ಲ ಅಲ್ಲಿ. ಹಾಗಾಗಿ ಮತ್ತು ನಿನ್ನೆ ಲಕ್ಷ್ಮೀದು ಎಲ್ಲನೂ ಆಯ್ತು ರೀ. ಇನ್ಯಾವುದೇ ಹೋಳ್ಗೆ ಮಾಡೋದೆಲ್ಲ.